ಇಲ್ಲ. ಲೋಡ್ ಬಂದು ಎಲ್ಗಪ್ಪ ಅಂದರೆ ನಮ್ಮ ಶಿಕಾರಿಪುರ ಮತ್ತು ಆನಂದಪುರ ಎರಡು ಡೆಲಿವರಿ. ಶಿಕಾರಿಪುರ, ಶಿವಮೊಗ್ಗ. ಎಲ್ಲಿ ತಗೊಬಂದು ಕುಂದಾಪುರದೆಲ್ಲ ಅವ್ರ ಗಾಡಿಗೆ ಹಾಕ್ಸ್ರು ಅಂತ ಹಂಗೆ ನನ್ನ ಗಾಡಿಗೆ ತಂದು ಹಾಕಿದ್ದಾರೆ. ಅನಿಲ ಯಾರಂತ ಇಲ್ಲಿ ಸೈಡ್ಗೆ ಹಾಕ್ತೀನಿ ನೋಡಿ ಫೋಟೋ. ನನ್ನ
ಗಾಡಿ ಹೆಂಗಾಗೈತೆ ಅಂತ ನೋಡಿ. ಅಲ್ಲಿ ಕ್ಯಾಂಟ್ರ್ ಗಾಡಿ, ಅದ್ರ ಮೇಲೆ ಈ ಗಾಡಿ ಲೋಡ್ ಗಾಡಿ ನೋಡಿ.
ಹೋಗ್ಬೇಕು. ಇವೆಲ್ಲ ಮುಂಡಗೋಡು ಸಿಟಿ. ಈ ಕಡೆಲ್ಲ ಬಂದಿಲ್ಲ, ನೆನಪೇ ಇಲ್ಲ, ಬಂದಿಲ್ಲ. ಇದೆಲ್ಲ ಮುಂಡಗೋಡು. ವರ್ಷಗಳ ಹಿಂದೆ ಯಾವಾಗಂದರೆ 2004ರಲ್ಲಿ ಏನಪ್ಪ ನಮ್ಮದೇ ಗಾಡಿ 40 ಸಿರ್ಸಿ, 48 ಶಿವಮೊಗ್ಗ, 128 ಬೆಂಗಳೂರು, 320. ಬೇಗ ಹೊರಡಿ, ನಿಧಾನ ಚಲಿಸಿ, ದೀರ್ಘ.
ಶುಭೋದಯ ಸ್ನೇಹಿತರೆ, ಈಗ ಎಲ್ಲಿದ್ದೀನಪ್ಪ ಅಂದರೆ ಗೋವಾದಲ್ಲಿ ನೋಡಿ ಬೆಳಗ್ಗೆನೆ ಪಾವ್ ಭಾಜಿ ತಿನ್ನೋಕೆ ಬಂದಿದ್ದೀನಿ. ಇಲ್ಲಿ ಜಾಸ್ತಿ ಬೆಳಗ್ಗೆ ಬೆಳಗ್ಗೆನೇ ಇದೆ. ಟೀ ಕುಡಿಯೋಕೆ ಬಂದೆ ನೋಡಿ, ಅಲ್ಲಿ ಕಾಣ್ತಿರ್ಬೋದು ನಮ್ಮ ಅರ್ಜುನ. ಹಂಗೆ ಒಂದು ಪಾವ್ ಭಾಜಿ ತಿನ್ಕೊಂಡು ಹೋಗೋಣ ಅಂತ ತಿನ್ಕೊಂಡು ಹೋಗೋಣ. ಲೋಡ್ ಅಂತ ಇನ್ನೂ ಏನು ಹೇಳಲಿಲ್ಲ, ನೋಡೋಣ ಇವತ್ತೇನಾರ ಹೇಳ್ತಾರ ಎತ್ತ ಎತ್ತ ಹೇಳ್ತಾರೆ ಅಂದ್ಬಿಟ್ಟು ಫಸ್ಟು ಪಾವ್ ಭಾಜಿ ತಿನ್ಕೊಂಡು ಟೀ ಕುಡ್ಕೊಂಡು ಗಾಡಿ ಹೋಗೋಣ. ಹೋಗಿ <clears throat> ಸ್ವಲ್ಪ ಗಾಡಿ ಎಲ್ಲ ಕ್ಲೀನ್ ಮಾಡೋಣ, ನೋಡೋಣ ಲೋಡ್ ಎಷ್ಟೊತ್ತಿಗೆ ಹೇಳ್ತಾರೆ ಏನು ಎತ್ತ ಅಂತ ಮುಂದೆ ಅಪ್ಡೇಟ್ ಕೊಡ್ತೀನಿ.
ಸ್ನೇಹಿತರೆ ಎಲ್ಲರಿಗೂ ಶುಭ ಸಂಜೆ. ನಿನ್ನೆ ಬಂದು ಖಾಲಿ ಮಾಡಿದ್ವಿ, ನಿನ್ನೆ ಯಾವ ಲೋಡ್ ಆಗಲಿಲ್ಲ. ಇವತ್ತು ಲೋಡ್ ಈಗ ಮಧ್ಯಾಹ್ನ ಮೇಲೆ ಹೇಳಿದ್ದಾರೆ. ಏನು ಲೋಡಪ್ಪ ಅಂದರೆ ಈ ಸ್ಟೀಲ್ ಲೋಡ್ ಹೇಳಿದ್ದಾರೆ. ಲೋಡಿಗೆ ಬಂದಿದ್ದೀವಿ. ಈ ಫ್ಯಾಕ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಲೇಟು ಲೋಡಿಂಗ್ ಮಾಡೋದು. ಏನೋ ಒಟ್ಟಿನಲ್ಲಿ ಪಾಯಿಂಟಿಗೆ ಬಿಡಿಸ್ಕೊಂಡಿದ್ದಾರೆ. ಎಷ್ಟೊತ್ತು ಮಾಡ್ತಾರೆ ಅಂತ ಗೊತ್ತಿಲ್ಲ. ಲೋಡ್ ಬಂದು ಎಲ್ಗಪ್ಪ ಅಂದರೆ ನಮ್ಮ ಶಿಕಾರಿಪುರ ಮತ್ತು ಆನಂದಪುರ ಎರಡು ಡೆಲಿವರಿ. ಶಿಕಾರಿಪುರ, ಶಿವಮೊಗ್ಗ, ಆನಂದಪುರ ಗೊತ್ತಲ್ಲ, ಸಾಗರದ ಹತ್ರ ಆನಂದಪುರ. ಎರಡು ಡೆಲಿವರಿ ಶಿಕಾರಿಪುರ ಖಾಲಿ ಮಾಡಿ ಆನಂದಪುರ ಹೋಗ್ಬೇಕು. ರೂಟು ಇನ್ನೂ ಡಿಸೈಡ್ ಮಾಡಿಲ್ಲ ಹೆಂಗೆ ಹೋಗೋದಂತ. ಒಂದು ಮಾವಿನಗುಂದಿ ಘಾಟಾಗೆ ಹೋಗೋಕ್ಕೆ, ಇಲ್ಲ ಒಂದು ರಾಮನಗರ ರೂಟಲ್ಲಿ ಹೋಗೋಕ್ಕೆ. ಲೋಡ್ ಆಗಲಿ ಡಿಸೈಡ್ ಮಾಡೋಣ ಅಂತ ಇದು ಮಾಡಿದ್ವಿ. ಮಾವಿನಗುಂದಿ ಘಾಟ್ ಅಂದರೆ ಜೋಗ್ ಫಾಲ್ಸ್ ಘಾಟು 1 ಅವರ್ ಹೋಗಿ ಹಿಂಗೆ ಮಾಮೂಲಿ ರಾಮನಗರ ಹೋಗಿ ಹುಬ್ಳಿ ಹೋಗಿ ತಡಾಸಿಂದ ಹಿಂಗೆ ಬರೋದು. ಯಾವ ಡಿಸೈಡ್ ಅಂತ ಇನ್ನೂ ನಮ್ಮ ಓನರ್ ಹೇಳಲಿಲ್ಲ. ನೋಡೋಣ ಎಲ್ಲಿಗೆ ಹೇಳ್ತಾರಂತ ಹೆಂಗೆ ಅಂತ ನೋಡೋಣ. ಸದ್ಯಕ್ಕೆ ಇದೊಂದು ಲೋಡ್ ಅಂತಾಗಲಿ ಎಷ್ಟೊತ್ತಾಗುತ್ತೆ ಲೋಡ್ ಮಾಡ್ತಾರೆ ನೋಡೋಣ. ಪಾಯಿಂಟಿಗೆ ಬಂದಿದ್ದೀವಿ. ಲೋಡ್ ಅಂತೂ ಎಷ್ಟೊತ್ತಾಗುತ್ತೆ ಅನ್ನೋದು ಗೊತ್ತಿಲ್ಲ. ಅವರೆಲ್ಲ ಆರಾಮಾಗಿ ಕುಂತ್ಬಿಟ್ಟಾರೆ ನೋಡಿ, ಅವರೆಲ್ಲ ಲೋಡ್ ಮಾಡೋರೆ, ಆರಾಮಾಗಿ ಕುಂತ್ಬಿಟ್ಟವ್ರೆ. ಎಲ್ಲ ಯಾವಾಗ ಲೋಡ್ ಮಾಡ್ತಾರೋ ಗೊತ್ತಿಲ್ಲ.
ಮಾಡಲಿ ಮಾಡಲಿ ಮಾಡಲಿ, ಲೋಡೊಂದು ಮಾಡಿಸ್ಕೊಂಡು ಹೊರಡೋಣ. ಶಿಕಾರಿಪುರ ಆನಂದಪುರ ಹೋಗಿ ಅಲ್ಲಿಂದ ಏನು ಮಾಡೋದಂತ ಗೊತ್ತಿಲ್ಲ. ಭತ್ತ ಗಿತ್ತ ಆಗುತ್ತೆ, ಹೋಗು ನೋಡೋಣ ಅಂತ ಹೇಳವ್ರೆ. ನೋಡೋಣ ಅಲ್ಲಿ ಹೋದ್ಮೇಲೆ ಏನೇನಾಗುತ್ತಂತ. ಸದ್ಯಕ್ಕೆ ಇಲ್ಲಿಂದ ಗೋವಾದಿಂದ ಜಾಗ ಬಿಟ್ಟರೆ ಸಾಕಾಗ್ಬಿಟ್ಟೈತೆ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ನೋಡ್ಬೋದಲ್ಲಿ ನೋಡಿ, ನೋಡಿದ್ರ ಸಿಕ್ಕಾಪಟ್ಟೆ ಬಿಸಿಲು ಇಲ್ಲಿ, ಸೆಕೆ ಇರೋಕ್ಕಾಗ್ತಿಲ್ಲ. ಫ್ಯಾನ್ ಹಾಕ್ಕೊಂಡು ಸಿಕ್ಕಾಪಟ್ಟೆ ಬಿಸಿಲು, ಫ್ಯಾನ್ ಹಾಕ್ಕೊಂಡೇ ಇರಬೇಕು, ಇಲ್ಲಾಂದ್ರೆ ಆಗಲ್ಲ, ಅಷ್ಟು ಸೆಕೆ ಆಗ್ತಿತ್ತಲ್ಲ. ಈ ಫ್ಯಾನ್ ಆಫ್ ಮಾಡಿದೆ, ಯಾಕಂದರೆ ನಮ್ಮದು ಫ್ಯಾನ್ ಸ್ವಲ್ಪ ಸಿಕ್ಕಾಪಟ್ಟೆ sound, generator sound, over sound. ಮೊದಲೇ ಈ ಫ್ಯಾಕ್ಟ್ರಿ ಒಂದು ಸೌಂಡು, ಅದು ಬೇರೆ ಒಂದು ಸೌಂಡ್ ಬರುತ್ತೆ. ಹಾಗಾಗಿ ವೀಡಿಯೋ ಮಾಡ್ಬೇಕಾದ್ರೆ ಫ್ಯಾನ್ ಒಂದು ಆಫ್ ಮಾಡ್ಕೊಂಡಿದ್ದೀನಿ. ನೋಡೋಣ ಲೋಡ್ ಎಷ್ಟೊತ್ತಿಗೆ ಮಾಡ್ತಾರೆ ನೋಡ್ಕೊಂಡು ಅಲ್ಲಿಂದ ಹೋಗಿ ಅನಂತಪುರ ಶಿಕಾರಿಪುರ ಅಲ್ಲಿ ಖಾಲಿ ಮಾಡಿ ಲೋಡು ಯಾವುದೋ ಒಂದು ಹುಡ್ಕೋದಾಗತ್ತೆ, ಹೆಂಗಾಗುತ್ತೋ ಅಲ್ಲಿ ಮುಂದೆ ಹೋಗಿ ನೋಡೋಣ. ಅಲ್ಲಿ ಮಟ್ಟಿಗೆ ಇವಾಗ ಬಂದಿರೋ ಉದ್ದೇಶ ಲೋಡ್ ಮಾಡ್ಬೇಕಾದ್ರೆ ಮಾಡ್ಕೊಂಡು ಈ ಜಾಗ ಬಿಟ್ಟರೆ ಸಾಕಾಗ್ಬಿಡುತ್ತೆ. ಇಲ್ಲಿಂದ ಬಿಟ್ಟು ಹೋಗೋಣ. ನಮ್ಮ ಕಡೆ ಎಲ್ಲ ಹೆಂಗೈತೆ ಕ್ಲೈಮೇಟ್ ಅಂದರೆ ನೈಟೆಲ್ಲ ಫುಲ್ಲು ಚಳಿ, ಡೇ ಟೈಮಲ್ಲಿ ಏನು ಅಷ್ಟೊಂದು ಬಿಸಿಲು ಇರಲ್ಲ. ಇಲ್ಲಿ ಹಂಗಲ್ಲ, ನೈಟೆಲ್ಲ ಸಿಕ್ಕಾಪಟ್ಟೆ ಚಳಿ, ಡೇ ಟೈಮಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಹಂಗಾಗ್ಬಿಡೈತೆ ಇವಾಗ. ನೋಡಿ ಅಲ್ಲಿ ಸೆಕೆ ಬೆವತ್ತು ನೀರು ಬರೋಕ್ಕೆ ಶುರು ಆಗ್ಬಿಡುತ್ತೆ. ಫ್ಯಾನ್ ಹಾಕೋಬೇಕು, ಇಲ್ಲಾಂದ್ರೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಕ್ಕಾಗಲ್ಲ. ನೋಡೋಣ ಎಷ್ಟೊತ್ತಾಗುತ್ತಂತ. ಫಸ್ಟು ಲೋಡ್ ಒಂದು ಆಗಲಿ, ಆಮೇಲೆ ಡಿಸೈಡ್ ಮಾಡೋಣ ಯಾವ ಥರ ದಾರಿ, ಹೆಂಗೆ ಹೋಗೋದು, ಏನು ಎತ್ತ ಅಂತ. ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಫೋನ್ ಬೇರೆ ಬರ್ತೈತೆ. ಎಲ್ಲ ಮಾಡ್ಕೊಂಡು ಇಲ್ಲಿ ಮಾಮೂಲಿ ಮಾಮೂಲಿ ನಿಂತ್ಕೋತಿದ್ನಲ್ಲ ಆ ಜಾಗಕ್ಕೆ ಬಂದಿದ್ದೀನಿ. ಫ್ಯಾಕ್ಟ್ರಿಯಿಂದ 6 ಕಿಲೋಮೀಟ್ರು. ಇಲ್ಲಿ ಬಂದು ಗ್ಲಾಸೆಲ್ಲ ಒರೆಸಿ ಕ್ಲೀನಾಗಿ ಕಡ್ಡಿ ಗಿಡ್ಡಿ ಎಲ್ಲ ಹಚ್ಚಿ ಅಲ್ಲಿ ಹೋಗಿ ಮಾಮೂಲಿ ಒಂದು ವಡಾಪಾವು, ಸಾರಿ ಒಂದು ವಡಾಪಾವು ಮತ್ತು ಜೊತೆಗೆ ಒಂದು ಟೀ ಕುಡ್ಕೊಂಡು ಬಂದು ಈಗ ಇಲ್ಲಿಂದ ಹೊರಡೋ ಟೈಮ್ ಆಯಿತು. ಇಲ್ಲಿಂದ ಹೊರಡೋ ಟೈಮ್ ಆಯಿತು. ಆರಾಮಾಗಿ ಹೋಗೋಣ. ಟೈಮು ಕರೆಕ್ಟಾಗಿ 6:30, ಅಂದರೆ 6 ಗಂಟೆಗೆ ಬಿಟ್ಟು ಇಲ್ಲಿ ಬಂದು ಗ್ಲಾಸ್ ಗೀಸ್ ಎಲ್ಲ ತೊಳ್ಕೊಂಡು ಕ್ಲೀನಾಗಿ ಇದು ಮಾಡ್ಕೊಂಡು ಹೋಗಿ ಸಮಾಧಾನವಾಗಿ ಒಂದು ಟೀ ವಡಾಪಾವು ತಿನ್ಕೊಬಂದೆ. ಆ ಫ್ಯಾಕ್ಟ್ರಿಲಿ ಏನೂ ಸಿಗಲ್ಲ, ಅಲ್ಲಿ ಏನು ಅಷ್ಟು ಕ್ಲೀನ್ ಇಲ್ಲ, ಹಂಗಾಗಿ ಅಲ್ಲಿ ಊಟನೂ ಆಗಲಿ ಏನಾಗಲಿ ಮಾಡಲ್ಲ. ಇಲ್ಲಿ ಬಂದು ಎಲ್ಲ ಸ್ವಲ್ಪ ತಿನ್ಕೊಂಡು ರೆಡಿ ಆಗಿದ್ದೀನಿ. ಇವಾಗ ಇಲ್ಲಿಂದ ಹೊರಡೋಣ. ನಮ್ಮ ಸ್ಟೇರಿಂಗ್ ಕವರ್ ನೋಡಿ, ನೋಡಿದ್ರ ನಮ್ಮ ಅನಿಲ ಕೊಡಿಸಿರೋದು ಇದು ಸ್ಟೇರಿಂಗ್ ಕವರ್ ನಮಗೆ. ಎಲ್ಲಿ ತಗೊಬಂದು ಕುಂದಾಪುರದೆಲ್ಲ ಅವ್ರ ಗಾಡಿಗೆ ಹಾಕ್ಸ್ರು ಅಂತ ಹಂಗೆ ನನ್ನ ಗಾಡಿಗೂ ತಂದು ಹಾಕಿದ್ದಾರೆ. ಅನಿಲ ಯಾರಂತ ಇಲ್ಲಿ ಸೈಡ್ಗೆ ಹಾಕ್ತೀನಿ ನೋಡಿ ಫೋಟೋ, ನನ್ನ ಗೆಳೆಯ ಅವ್ನು ತಂದು ಕೊಟ್ಟಿರೋದು. ಇದು ನಾನೇ ಹಾಕ್ಕೊಂಡಿರೋದು, ಅಷ್ಟು ಸ್ವಲ್ಪ ಕ್ಲೀನಾಗಿ ಬಂದಿಲ್ಲ ಹಾಕೋಕ್ಕೆ, ಹೆಂಗೆ ಬೇಕು ಹಂಗೆ ಹಾಕ್ಕೊಂಡಿದ್ದೀನಿ. ಎಲ್ಲಾರ ಸಿಕ್ಕಿದಾಗ ಕ್ಲೀನಾಗಿ ಹಾಕ್ಕೊಡ್ತೀನಿ ಅಂತ ಹೇಳವನೆ. ನೋಡೋಣ, ಸಿಕ್ಕಿದಾಗ ಹಾಕ್ಸ್ಕೊಳ್ಳೋಣ. ಈಗ ಸದ್ಯಕ್ಕೆ ಇವಾಗ ಇಲ್ಲಿಂದ ನಾವು ನಿಧಾನಕ್ಕೆ ಹೊರಡೋಣ. ಶಿಕಾರಿಪುರ ಬೆಳಗ್ಗೆ ಹೋಗಿ ಖಾಲಿ ಮಾಡಿ ಅಲ್ಲಿಂದ ಆನಂದಪುರ ಹೋಗಿ ಖಾಲಿ ಮಾಡಬೇಕು. 2 ಡೆಲಿವರಿ. ನಿಧಾನಕ್ಕೆ ಹೋಗೋಣ.
14,100 ರೂಪಾಯಿ ಡೀಸೆಲ್ ಇಡ್ಸೈತೆ ನಮ್ಮ ಗಾಡಿ. ಏನು ಗೋವಾ ಬಂದ್ರೇ ಮೈಲೇಜ್ ಬರಲ್ಲ ಅಂತೈತೆ ನಮ್ಮ ಗಾಡಿ. ಬರೀ ಫಸ್ಟ್ ಗಾಡಿ ಒಳಗೆ ಹತ್ತೋಣ. ಗೋವಾ ಬಂದ್ರೇ ಮೈಲೇಜ್ ಬರಲ್ಲ ಅಂತೈತೆ. ಎಷ್ಟು ಬಂದಿದೆ ನೋಡಿ, 340, 2.2. ಹಾಂ, ಇದನ್ನು ಜೀರೋ ಮಾಡಿಬಿಡೋಣ. ಜೀರೋ ಆಯಿತು. ಇಲ್ಲಿಂದ ನೋಡೋಣ, ಇವಾಗ ಹೊರಡೋಣ. ಓರೋ ಕುತ್ಕ. ಅದ್ಯಾಕೆ ಗೋವಾ ಬಂದರೆ ಒಂದು ತಕ್ಕ ಮಟ್ಟಿಗೆ ಮೈಲೇಜ್ ಬರಲ್ಲ ಅಂತವೆ. ಇದೇ ಡೀಸೆಲ್ಲು ನಮ್ಮ ಓನರ್ದು 12 ವೀಲು. ಈಗ ನಾನು ಖಾಲಿ ಮಾಡಿದ್ನಲ್ಲ, ಅದಕ್ಕಿಂತ 17 ಕಿಲೋಮೀಟ್ರ್ ಮುಂದೆ ಹೋಗಿ ಬಂದು ಇಲ್ಲಿಂದ ಕುಕ್ಕೋಳೆಮ್ ಹೋಗಿ ಅಲ್ಲಿ ಲೋಡ್ ಮಾಡ್ಕೊಂಡು ಅಲ್ಲಿಂದ ಆ ಕಡೆ ಬಾರ್ಡ್ರಿಗೆ ಹೋಗಿ ಫುಲ್ ಮಾಡಿಸಿದಾಗ 13.5 ಏನೋ ಇಡ್ಸೈತೆ. ನಾನು ಅವ್ರಿಗಿಂತ 600 ರೂಪಾಯಿ ಜಾಸ್ತಿ, ನಾನು ನೋಡ್ರೆ ಹತ್ರ. ಹೋಗೋಣ ಬಾರ್ಡ್ರಿಗೆ ಹೋಗಿ ಸಿಗೋಣ. ಇನ್ನೇನು ಮಾಡೋಕ್ಕಾಗಲ್ಲ, ನಮ್ಮ ಮೈಲೇಜು ಹಣೆ ಬರೋಣ ಹಿಂಗಾಗ್ಬಿಡೈತೆ. ಸದ್ಯಕ್ಕೆ ಬಾರ್ಡ್ರಿಗೆ ಹೋಗೋಣ, ಆಮೇಲೆ ನೋಡೋಣ. ಬಾರ್ಡ್ರೆಲ್ಲ ಪಾಸ್ ಮಾಡ್ಕೊಂಡು ನಮ್ಮ ಕರ್ನಾಟಕಕ್ಕೆ ಎಂಟ್ರಿ ಆಗ್ತಿದ್ದೀನಿ. ಗೋವಾದಲ್ಲಿ 2 ದಿವಸ ಇದ್ದು ಇವತ್ತು ಕರ್ನಾಟಕ ಎಂಟ್ರಿ ಆಗ್ತಿದ್ದಂಗೆ ಮನಸ್ಸಿಗೆ ಒಂಥರ ಸಮಾಧಾನ. ಎಂಟ್ರಿ ಆಗ್ತಿದ್ದಂಗೆ ಕನ್ನಡ ಪದಗಳು,
ಬರೀ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.
ಅಕ್ಷರಗಳು ಕೇಳ್ತಿದ್ದಂಗೆ ಒಂಥರ ಸಮಾಧಾನ. ಇವೆಲ್ಲ ಬಂದು ನಮ್ಮ ಕರ್ನಾಟಕಕ್ಕೆ ಸೇರಿದ್ದು. ಇಲ್ಲಿಂದ ಈ ಕಡೆಲ್ಲ ಕರ್ನಾಟಕ CC road. Bharat ಸರ್ಕಾರ ಇಲ್ಲಿ ಒಂದು ಸ್ವಾಗತ ಬೋರ್ಡ್ ಇಲ್ಲ ಕರ್ನಾಟಕಕ್ಕೆ, ಬೋರ್ಡ್ ಹಾಕಿಲ್ಲ. ಮುಂಚೆ ಇತ್ತು, ಅದೆಲ್ಲ ಹೋಗ್ಬಿಟ್ಟವೆ. ಮತ್ತೆ ಅದನ್ನು ರೆಡಿ ಮಾಡಿಲ್ಲ, ಹಾಕ್ಸಿಲ್ಲ, ಪೇಂಟ್ ಹೊಡೆಸಿಲ್ಲ. ನಮ್ಮ ಕರ್ನಾಟಕದಲ್ಲಿ ಹಂಗವ್ರೆ ಜವಾಬ್ದಾರಿಗಳು. ಹೆಚ್ಚು ಕಮ್ಮಿ ಘಾಟ್ ಹಚ್ಕೊಂಬರೋಷ್ಟೊತ್ತಿಗಾಗಲೇ 9:10 ಆಯಿತು. 8 ಗಂಟೆಗೇನೋ ಘಾಟ್ ಹತ್ತಕ್ಕೆ ಶುರು ಮಾಡಿದ್ದು. 1 ಅವರ್ 10 ನಿಮಿಷ, 15 ಕಿಲೋಮೀಟ್ರ್ ಬರೋಷ್ಟೊತ್ತಿಗೆ 1 ಅವರ್ 10 ನಿಮಿಷ ತಗೊಂಡೈತೆ. ಇಲ್ಲಿಂದ ನೆಕ್ಸ್ಟ್ ಹೋಗಿ ನಮ್ಮ ಕರ್ನಾಟಕ ಬಾರ್ಡ್ರ್ RTOಗೆ ಅವ್ರಿಗೆ ಸ್ವಲ್ಪ ಎಂಟ್ರಿ ಕೊಟ್ಟು ಸೀದಾ ಅನ್ಮೋಡಲ್ಲಿ ಹೋಗಿ ಅಲ್ಲಿ ಚೆಕ್ಕಿಂಗ್ ಮಾಡ್ತಾರೆ ಗಾಡಿನ. ಡ್ರಿಂಕ್ಸು ಪಂಕ್ಸು ಏನೋ ತಂದಿದೆಯಾ ಅಂತೆಲ್ಲ ಚೆಕ್ ಮಾಡ್ತಾರೆ. ಅವೆಲ್ಲ ಚೆಕ್ ಮಾಡಿಸ್ಕೊಂಡು ಸೀದಾ ಹೋಯ್ತಾ ಇರೋದೇನೆ.
ಘಾಟೆಲ್ಲ ಹತ್ತಿ ಎಲ್ಲ ಪಾಸಾಗಿ ರಾಮನಗರ ಬಂದಿದ್ದೀನಿ ನೋಡಿ. ಲೆಫ್ಟಿಗೆ ಹೋದರೆ ಬೆಳಗಾಮು, ನಾವು ಸೀದಾ ಹೋಗ್ಬೇಕು. ರೈಟಿಗೆ ಹೋದರೆ ಹಳಿಯಾಳ, ದಾಂಡೇಲಿ ಎಲ್ಲ ಹೋಗುತ್ತೆ. ರೈಟಿಗೆ ಹೋದ್ರೂ ಹೋಗ್ಬೋದು. ರೈಟ್ಗೆ ಹೋದರೆ ಸೀದಾ ಹಳಿಯಾಳ, ಕಲಘಟಗಿ, ಕಲಘಟಗಿಯಿಂದನೂ ಹೋಗ್ಬೋದು. ಇಲ್ಲಾಂದರೆ ಹಳಿಯಾಳದಿಂದ ಡೈರೆಕ್ಟ್ ಯಲ್ಲಾಪುರ ಹೋಗುತ್ತೆ. ಯಲ್ಲಾಪುರದಿಂದನೂ ಹೋಗ್ಬೋದು ಈ ರೋಡಲ್ಲಿ. ಆದರೆ ನಾನು ಹೀಗೆ ಹೈವೇಲೇ ಹೋಗೋಣ, ಹುಬ್ಳಿ ಹೋಯ ಹೋಗಿ ಅಂತೇಳಿ ಡಿಸೈಡ್ ಮಾಡಿರೋದು. ಇವಾಗ ಇಲ್ಲಿ ನಿಲ್ಲಿಸಿ ಒಂದು ಸ್ವಲ್ಪ ಟೀ ಕುಡ್ಕೊಂಬಿಡೋಣ. ಟೀ ಕುಡ್ಕೊಂಡು ಅಲ್ಲೈತೆ ಒಂದು ಟೀ ಅಂಗಡಿ, ಅಲ್ಲಿ ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ. ರಾಮನಗರ ಬರೋಷ್ಟೊತ್ತಿಗೆ 10:30 ಟೈಮು. ಟೈಮ್ ತಗೊಳ್ಳೋದಂದರೆ ಇಲ್ಲೇ ಟೈಮ್ ಹಿಡಿದು ಬಿಡ್ತೈತೆ, ಸಿಕ್ಕಾಪಟ್ಟೆ ಟೈಮ್ ಹಿಡಿದು ಬಿಡ್ತೈತೆ. ಇಲ್ಲಿ ನಿಲ್ಲಿಸಿ ಇಲ್ಲಿ ಒಂದು ಟೀ ಅಂಗಡಿ ಐತೆ, ಒಂದು ಟೀ ಹಾಕೊಂಬಿಟ್ಟು ಸೀದಾ ಹೋಗ್ತಾ ಇರೋಣ. ಎಲೆಕ್ಟ್ರಿಷಿಯನ್ ಅಂಗಡಿ, ನಾನು ಟೀ ಅಂಗಡಿ ಅನ್ಕೊಂಡು ಸ್ಲೋ ಮಾಡ್ತೀನಿ. ಅರೆ ಎಂಥ ಕೆಲಸ ಕೆಡ್ತು, ಅಲ್ಲೇ ಟೀ ಕುಡ್ಕೊಂಬರ್ಬೋದಿತ್ತು. ಪರವಾಗಿಲ್ಲ, ಮುಂದೆ ಸಿಗುತ್ತೆ ಟೀ ಅಂಗಡಿ. ಮುಂದೆ ಇದ್ರ ಹತ್ರ ಅಳ್ನಾವರದ ಹತ್ರ ಸಿಗುತ್ತೆ, ಅಳ್ನಾವರದ ಈ ಕಡೆ ಸಿಗುತ್ತೆ, ಸಿಗುತ್ತೆ ಬೇಜಾನ್ ಸಿಗುತ್ತೆ. ಎಲ್ಲರೂ ಕುಡ್ಕೊಂಡು ಹೋಗೋಣ ಆರಾಮಾಗಿ. ಟೈಮ್ ಇನ್ನೂ 10:30. ಹುಬ್ಳಿ ಹೋಗೋಷ್ಟೊತ್ತಿಗೆ ನನ್ನ ಅನಿಸಿಕೆ 1 ಗಂಟೆ ಆಗ್ಬೋದು. ಯಾಕಂದರೆ ಈ ರೋಡಲ್ಲೆಲ್ಲ ಬೇಗ ದಾರಿ ಸಾಗಲ್ಲ. ಹತ್ತು ಇಳಿ ಹತ್ತು ಇಳಿ ಹತ್ತು ಇಳಿ ಮಾಡ್ಕೊಂಡು ಹೋಗ್ಬೇಕು. ಮತ್ತು ತಿರ್ಗಾ ಅಲ್ಲಿಂದ ಧಾರವಾಡ ಹೋಗ್ತೀವ, ಧಾರವಾಡದಿಂದ ರೋಡಂತೂ ಕಿತ್ತು ಇಡಿಸ್ಬಿಟ್ಟಾರೆ. ಅದು ಎಷ್ಟು ಬೇಗ ಮುಗಿಸ್ತಾರೆ ಅನ್ನೋದು ಗೊತ್ತಾಗಲ್ಲ. ಅಲ್ಲಿಗೆ ನಮಗೆ 2-3 ಅವರ್ ಟೈಮ್ ತಗೋತೈತೆ. ಹೋಗೋಣ ಮುಂದೆ ಎಲ್ಲಾರ ಟೀ ಕುಡ್ಕೊಂಡು ಆರಾಮಾಗಿ ಬೆಳಕರೆ ಎಷ್ಟೊತ್ತಿಗೆ ಹೋದರೆ ಸಾಕು. ನಾಳೆ ಎರಡು ಡೆಲಿವರಿ ಖಾಲಿ ಮಾಡೋಕ್ಕೆ ಟ್ರೈ ಮಾಡಬೇಕು. ಲೇಟ್ ಮಾಡ್ಕೊಂಡ್ರೆ ಎರಡು ಖಾಲಿ ಆಗಲ್ಲ, ಮತ್ತು ಎರಡೆರಡು ದಿನ ಆಗ್ಬಿಡ್ತೈತೆ. ನೋಡಿ ಸ್ನೇಹಿತರೆ, ಗಾಡಿ ಹೆಂಗಾಗೈತೆ ಅಂತ ನೋಡಿ. ಅಲ್ಲಿ ಕ್ಯಾಂಟ್ರ್ ಗಾಡಿ, ಅದ್ರ ಮೇಲೆ ಈ ಗಾಡಿ ಲೋಡ್ ಗಾಡಿ ನೋಡಿ, ಗಾಡಿ ಮೇಲೆ ಗಾಡಿ. ಯಾವ ಥರ ಆಕ್ಸಿಡೆಂಟ್ ಆಯ್ತು ಅಂತಲೇ ಗೊತ್ತಿಲ್ಲ. ಈ ಕಡೆಯಿಂದ ಹೋಗ್ಬೇಕಾದ್ರೆ ವಿಡಿಯೋ ಮಾಡಿದ್ದೆ, ಪೊಲೀಸ್ನವ್ರು ಇದ್ರು ಅಂತೇಳಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಆ ಕಡೆಯಿಂದ ಬರ್ತಾ ನೋಡಿ, ಆ ಗಾಡಿ ಇದೆ, ಯಾರು ಇಲ್ಲ. ಅವಾಗ ಕ್ರಾಸಿಂಗ್ ಮಾಡ್ತಿದ್ರಲ್ಲ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ನೋಡ್ತೀನಿ, ಯಪ್ಪ ಅದು ಹೆಂಗೆ ಬಿದ್ದರು ಒಂದೂ ಗೊತ್ತಿಲ್ಲ ಹೋಗು. ಒಟ್ಟಿನಲ್ಲಿ ಕ್ಯಾಂಟ್ರ್ ಗಾಡಿ ಈ ಕಡೆ ಹೋಗ್ತಿರೋದು, ಲಾರಿ ಆ ಕಡೆಯಿಂದ ಬರ್ತಾ ಇರೋದು. ಹೆಂಗೆ ಹೊಡ್ಕೊಂಡ್ರೆ ಇಬ್ಬರು ಸೇರ್ಕೊಂಡು ಒಟ್ನಲ್ಲಿ ಕ್ಯಾಂಟ್ರ್ ಗಾಡಿ ಮೇಲೆ ಬೆಂಜ್ ಗಾಡಿ ನಿಂತೈತಪ್ಪ. ಯಾವ ಸ್ಪೀಡಲ್ಲಿದ್ರು ಏನು ಕತೆನ ಏನಪ್ಪ. ಈಗ ಸದ್ಯಕ್ಕೆ ನಾವು ಇನ್ನೇನು ಧಾರವಾಡ ಹತ್ತತ್ರ ಇದ್ದೀವಿ. ಟೈಮ್ ಆಲೇ 12:30. ಇನ್ನೂ ಧಾರವಾಡ ಇನ್ನೂ ಬಂದಿಲ್ಲ. ಇನ್ನೂ ಧಾರವಾಡ ಒಂದು 10-15 ಕಿಲೋಮೀಟ್ರ್ ಇರ್ಬೋದು. ಟೈಮ್ ಆಲೇ 12:30 ಆಗೋಯ್ತು. ಹೋಗೋಣ ಮುಂದೆ ಎಲ್ಲಾರು ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ ತಡಾಸ್ವರೆಗೂ ಸ್ವಲ್ಪ ಇಲ್ಲಿಂದ ಈ ಕಡೆ ಇನ್ನೂ ಹುಬ್ಳಿ ಪಾಸ್ ಆಗೋವರೆಗೂ ರೋಡ್ ಸಾಗಲ್ಲ, ಅಲ್ಲಿಂದ ಆ ಕಡೆನೇ ಸಾಗೋದು. ನೋಡೋಣ ಎಷ್ಟೊತ್ತು ಆಗುತ್ತೆ ಅನ್ನೋದು. ಇನ್ನೆಲ್ಲ 1 ಗಂಟೆಗೆ ಧಾರವಾಡ ಎಂಟ್ರಿ ಆಗಿದ್ದೀವಿ. ಇನ್ನೂ ಹೈವೇಗೆ ಎತ್ಕೋಬೇಕು ಈಗ. ಅಣ್ಣ ಎಲ್ಲ ಬತ್ತೀಯ ಅಣ್ಣ, ಸೆಂಟ್ರ್ ರೋಡಿಗೆ ಬತ್ತೀಯ ಮಹೇಂದ್ರ. ಇನ್ನೂ ಹೆಚ್ಚು ಕಮ್ಮಿ ಹುಬ್ಳಿ ಪಾಸ್ ಆಗೋವರೆಗೂ ಇನ್ನೂ ರೋಡ್ಗಳು ಸಾಗಲ್ಲ, ಬರೀ ಇದೇ ರೋಡ್ಗಳೇ ನಮಗೆ. ಹುಬ್ಳಿ ಪಾಸ್ ಆದಮೇಲೆ ಹೈವೇ ಸಿಗೋದು, ಅಲ್ಲಿವರೆಗೂ ಸ್ವಲ್ಪ ಡೈವರ್ಷನ್ಗಳು ಸಿಕ್ಕಾಪಟ್ಟೆ. ಇಲ್ಲಿಂದ ಈ ಕಡೆ ಅಂತ ಫುಲ್ಲು ಸಿಕ್ಕಾಪಟ್ಟೆ ಡೈವರ್ಷನ್ಗಳು, ಅಪ್ಪು ಡೌನು ಎಲ್ಲ ಸಿಗ್ತವೆ. ಈ ರೋಡ್ ಬೇರೆ ಅರ್ಧಂಬರ್ಧ ಕಿತ್ತು ರೆಡಿನೂ ಮಾಡಿಲ್ಲ ಏನಿಲ್ಲ. ಮೇಲೆ ಫ್ಲೈಓವರ್ ಐತೆ ನೋಡಿ, ನೋಡಿ ಹೆಂಗೈತೆ ರೋಡು. ಸೀದಾ ಹೋದರೆ ಧಾರವಾಡ ಸಿಟಿ ಹೋಗುತ್ತೆ, ನಾವು ಸೀದಾ ಹೋಗಂಗಿಲ್ಲ, ನಾವು ರೈಟಿಗೆ ಹೋಗ್ಬೇಕು. ಹೈವೇಲಿ ಹೋಗ್ತಾರೆ ಗಾಡಿಗಳು. ಇದು ಇಲ್ಲಿಂದ NH4 highway, Pune Bengaluru highway ಇದು. ಇಲ್ಲಿಂದ ಹುಬ್ಳಿ ಹೋಗೋವರೆಗೂ ಇದೇ ಹಿಂಸೆ. 124 ಕಿಲೋಮೀಟ್ರ್ ಡೀಸೆಲ್ ಫುಲ್ ಮಾಡಿಸ್ದಾಗಿಂದ ಬಂದಿರೋದು. ಮೈಲೇಜ್ 1.4. ಹೆಂಗೆ ನಮ್ಮ ಮೈಲೇಜು ಇನ್ಮೇಲೆ ರೇಸ್ ಆಗುತ್ತೆ. ಯಾಕಂದರೆ ನಮ್ಮ ಘಾಟಲ್ಲಿ ಏನು ಮೈಲೇಜ್ ಬರಲ್ಲ. ಅದು ರಾಮನಗರ ಘಾಟು 15 ಕಿಲೋಮೀಟ್ರ್ ಹತ್ತಬೇಕಲ್ಲ, ನಿಮಗೆ 15 ಕಿಲೋಮೀಟ್ರು ಸೆಕೆಂಡ್ ಗೇರು ಫಸ್ಟ್ ಗೇರಲ್ಲೇ ಹೋಗುತ್ತೆ. ಅವಾಗ ನಿಮಗೆ ಡೀಸೆಲ್ ಕುಡ್ದೋಗುತ್ತೆ. ಅಲ್ಲಿ ಕುಡಿದ್ರೆ ಡೀಸೆಲ್ನ ಮ್ಯಾಚ್ ಮಾಡ್ಕೊಂಡು ಬರ್ಬೇಕಂದ್ರೆ, ಲೆವೆಲ್ ಮಾಡ್ಬೇಕಂದ್ರೆ ಬಾಪಣ ಬಾಪಣ ಬಾಣ.
ನೀನು ಅದೇ ಲೈನ್ಗೆ ಹೋಗೋನು. ಇಲ್ಲಿಂದ ಈ ಕಡೆ ನೋಡಿ, ಬರೇ diversion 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 diversion, take diversion take diversion. ಹೋಗೋಣ ಹುಬ್ಳಿ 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 ಪಾಸ್ ಮಾಡಿ ಸಿಗೋಣ. ಮುಂಡಗೋಡು ರೀಚ್ ಆಗಿದ್ದೀನಿ. ಟೈಮು ಹಾಲೇ 3 ಗಂಟೆ. ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು. ಇವೆಲ್ಲ ಮುಂಡಗೋಡು ಸಿಟಿ. ಈ ಕಡೆಲ್ಲ ಬಂದಿಲ್ಲ, ನೆನಪೇ ಇಲ್ಲ, ಬಂದಿಲ್ಲ. ಇದೆಲ್ಲ ಮುಂಡಗೋಡು. ಇಲ್ಲಿ ಲೆಫ್ಟು ಸೀದಾ ಹಾನಗಲ್ ಹೋಗಿ, ಹಾನಗಲ್ಲಿಂದ ಇದು ಹಾನಗಲ್ ರೋಡು, ಅದು ಮುಂಡಗೋಡು. ಹಾನಗಲ್ಲಿಂದ ಡೈರೆಕ್ಟು ಶಿಕಾರಿಪುರ ರೋಡ್. ಇಲ್ಲಿವರೆಗೂ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ. ಮುಂದೆ ಹೆಂಗಿದೆ ಅನ್ನೋದು ಗೊತ್ತಿಲ್ಲ, ನೋಡೋಣ. ಒಟ್ಟಿನಲ್ಲಿ ಹೋಗಬೇಕು, ಹೋಗೋದು ಹೋಗೋದೇನೆ. ಇಲ್ಲೆಲ್ಲ ಒಂದು ಸಕ್ಕರೆ ಫ್ಯಾಕ್ಟ್ರಿ ಏನೋ ಓಪನ್ ಆಗಿರಂಗೈತೆ. ಕಬ್ಬಿನ ಗಾಡಿ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಬ್ಬಿನ ಗಾಡಿ ರೋಡಲ್ಲಿ. ನಾವು ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ದೀನಿ. ಇಲ್ಲೇ 3 ಗಂಟೆ. ಗೂಗಲ್ ಅಕ್ಕನ ಪ್ರಕಾರ 4-5 ಗಂಟೆ ಹೋಗಿ ರೀಚ್ ಆಗ್ತೀನಿ ಅಂದರೆ ಇನ್ನೂ 2 ಅವರ್ ಬೇಕಲ್ಲಿ ಹೋಗೋಕ್ಕೆ. ಲೊಕೇಶನ್ ಹಾಕಿದ್ದೀನಲ್ಲ. ಈ ರೋಡಾಗೆಲ್ಲ ಬಂದಿಲ್ಲ ನಾನು, ಅಪರೂಪ, ಫಸ್ಟ್ ಟೈಮ್ ಬರ್ತಾ ಇರೋದು ಈ ರೋಡಾಗೆಲ್ಲ. ಶಿಕಾರಿಪುರ ಹೋಗಿದ್ದೀನಿ, ಆದರೆ ಈ ರೋಡಲ್ಲಿ ಹೋಗಿಲ್ಲ ನಾನು. ಈ ರೋಡಲ್ಲಿ ಯಾವತ್ತೂ ಹೋಗಿಲ್ಲ ನಾನು. ಹಂಗಾಗಿ ಗೂಗಲ್ ಅಕ್ಕನ್ನ ಹಾಕ್ಕೊಂಡು ಹೋಯ್ತಾ ಇದ್ದೀವಿ. ಇಲ್ಲೆಲ್ಲ ಭತ್ತನ ಜೋಳ ಬೆಳೆದ ನೋಡಪ್ಪ. ಇಲ್ಲೆಲ್ಲ ಜೋಳ ಜೋಳ ಇರಬೇಕು. ಎಲ್ಲ ತಾರ್ಪಲ್ ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಭತ್ತ ಬೆಳೆಯೋಕ್ಕಿಲ್ಲೆಲ್ಲ ನೀರಾವರಿ ಹೆಂಗೈತೆ ಏನೋ ಗೊತ್ತಿಲ್ಲ. ಈ ಕಡೆಲ್ಲ ನಾನು ಜಾಸ್ತಿ ಬಂದಿಲ್ಲ. ಇಲ್ಲಿ ಯಾರೋ ಮುಂಡಗೋಡವ್ರು ಯಾರೋ ಇದ್ದರೆ ಹೇಳಿ, ಇದೇನು ಭತ್ತನ ಇಲ್ಲಿ ಜೋಳನ ಅನ್ನೋದು ಗೊತ್ತಿರೋರು ಕಮೆಂಟ್ಸಲ್ಲಿ ಹಾಕಿ. ಹಾನಗಲ್ಲಲ್ಲಿ ರೀಚ್ ಆಗಿದ್ದೀನಿ ಇವಾಗ. ನೋಡಿ ಎಲ್ಲ ಹಾನಗಲ್ಲು. 3:45 ಹಾನಗಲ್ ಬರೋಷ್ಟೊತ್ತಿಗೆ. ಹಾನಗಲ್ ಒಂದು ಸಲನೂ ನಾನು ಕ್ಯಾಂಟ್ರಲ್ಲಿ ಇದ್ದಾಗ ಒಂದು ಸಲ ಎರಡು ಸಲ ಬಂದಿದ್ದೀನಿ ಹಾನಗಲ್ಲಿಗೆ. ಒಂದು ಸಲ ಸ್ಪ್ರಿಂಕ್ಲರ್ ಪೈಪ್ ತುಂಬ್ಕೊ ಬಂದಿದ್ದೆ ಹಾನಗಲ್ಗೆ. ನಮ್ಮ ಹುಡುಗ ಒಬ್ಬ ನನ್ನ ಶಿಷ್ಯ, ನನ್ನ ಜೊತೆ ಕ್ಲೀನರಾಗಿ ಡ್ರೈವರಾಗಿ ಗಾಡಿ ಎಲ್ಲ ಮಡಿಕೊಂಡವನೆ. ಅವನದು ಇದೇ ಊರು ಹಾನಗಲ್ಲು, ನಾಗ ಅಂತೇಳಿ. ನನ್ನ ಜೊತೆ ಅಂದರೆ ಸುಮಾರು ವರ್ಷಗಳ ಹಿಂದೆ, ಯಾವಾಗಂದರೆ 2004ರಲ್ಲೇ ಏನಪ್ಪ ನಮ್ಮದೇ ಗಾಡಿ ಇತ್ತು ಅವಾಗ ಲಾರಿ. ಆವಾಗ ನಮ್ಮ ತಂದೆ ಜೊತೆ ನಾನು, ಜೊತೆಗೆ ನಮ್ಮ ತಮ್ಮ ಎಲ್ಲ ಇದ್ವಿ ಎರಡು ಗಾಡಿಯಲ್ಲಿ. ನನ್ನ ತಮ್ಮ ನನ್ನ ಜೊತೆ ಕ್ಲೀನರ್ ಆಗಿದ್ದ. ಅವ್ನು ಬೇಡ ಅಂದ್ಬಿಟ್ಟು ಡಿಸೈಡ್ ಮಾಡಿ ನಮ್ಮ ನಾಗನ್ನ ಅಲ್ಲಿ ಮಂಗಳೂರಲ್ಲಿ ಯಾರೋ ಕೆಲ್ಸಕ್ಕೆ ಅಂತೇಳಿ ಕರ್ಕೊಬಂದು ಬಿಟ್ಬಿಟ್ಟಿದ್ರು. ಕೆಲಸ ಇರಲಿಲ್ಲ. ಅವ್ನು ಬಂದು ಅಲ್ಲಿ ಎಲ್ಲರನ್ನೂ ವಿಚಾರಿಸ್ತಿದ್ದೆ, ಯಾರು ಬೇಡ ಬೇಡ ಅಂತಿದ್ರು. ನಾನು ಇದ್ದವನು, ನನ್ನ ತಮ್ಮ ಇದ್ದವನು, ಕೆಲ್ಸಕ್ಕೆ ಬೇಡ, ಗಾಡಿ ಡಿಪಾರ್ಟ್ಮೆಂಟಿಗೆ ಬೇಡ ಅಂದ್ಬಿಟ್ಟು ನಮ್ಮ ತಮ್ಮನ ಬೇಡ ಅಂದ್ಬಿಟ್ಟು ಅವ್ನು ಕರ್ಕೊಂಡಿದ್ದೆ. ನನ್ನ ಜೊತೆ ಚೆನ್ನಾಗೇ ಇದ್ದು ಡ್ರೈವಿಂಗೆಲ್ಲ ಕಲ್ತು ಡ್ರೈವರ್ ಆಗಿ ಆಮೇಲೆ ಗಾಡಿಗಳೆಲ್ಲ ಮಾಡಿ ಈಗ ಚೆನ್ನಾಗಿ ಅವನೇ. ಇದೇ ಊರ ಒಂದು ನಾಗ ಅಂತೇಳಿ ನನ್ನ ಶಿಷ್ಯ ಅಂತಲೇ ಹೇಳ್ಬೋದು. ಹಾನಗಲ್, ಹಾನಗಲ್ ಇದೇ ಊರು. ಈಗ ಇಲ್ಲಿಂದ ನಾವು ಸೀದಾ ಸೀದಾನೇ ಹೋಗ್ತಾ ಇರೋದು. ಮುಂದೆ ಆನವಟ್ಟಿ ಹೋಗಿ ಆನವಟ್ಟಿಯಿಂದ ಹೋಗ್ಬೇಕೀಗ. ಇಲ್ಲಿ ಹಾವೇರಿ, ಸಿರ್ಸಿ, ಶಿವಮೊಗ್ಗ, ಬೆಂಗಳೂರು ಎಲ್ಲ ಸೀದಾ ಐತೆ ದಾರಿ. ನಾವು ಸೀದಾನೇ ಹೋಗ್ಬೇಕು. ಹಾವೇರಿ 40, ಸಿರ್ಸಿ 48, ಶಿವಮೊಗ್ಗ 128, ಬೆಂಗಳೂರು 320. ಬೇಗ ಹೊರಡಿ, ನಿಧಾನ ಚಲಿಸಿ, ದೀರ್ಘವಾಗಿ ಏನು ದೀರ್ಘವಾಗಿ ಬಾಳಿ. ಒಂದ್ಸಲಿ ಹಾನಗಲ್ಲಿಂದ ಬಂದು ಜೋಳ ಏನೋ ತುಂಬಿದ್ದೆ, ಕರೆಕ್ಟ್. ಒಂದ್ಸಲಿ ಜೋಳ ತುಂಬಿದ್ದೆ ಹಾನಗಲ್ಲಿಂದ ಬಂದು 10 ವೀಲಲ್ಲಿ. 2-3 ಸಲ ಬಂದಿದ್ದೀನಿ ಹಾನಗಲ್ಲಿಗೆ. ಯಾವ್ದಪ್ಪ ಇಟ್ಟಿಗೆ ಗಾಡಿ ಕ್ಯಾಂಟ್ರೂ ಹಿಂಗೆ ಹೊಡಿತಾನೆ ಇಟ್ಟಿಗೆ ಗಾಡಿ. K02 AA 9997, 9997, K02 Bengaluru ಗಾಡಿ. ಅಂದರೆ ಬೆಂಗಳೂರು ಗಾಡಿ ಫಸ್ಟು, ಇವಾಗ ಇಲ್ಲಿರೋರು ಯಾರೋ ತಗೊಂಡವ್ರೆ. ಎಷ್ಟು ಧೂಳು ಎಬ್ಸ್ಕೊಂಡು ಹೋಗ್ತಿದೆ ನೋಡಿ.